ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಸರ್ಕಾರದಿಂದ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಯಡಿ ವೃದ್ಧಾಪ್ಯ ವೇತನ, ಅಂಗವಿಕಲ, ವಿಧವೆ ಸಂಧ್ಯಾ ಸುರಕ್ಷೆ ಪಿಂಚಣಿ ಪಡೆಯುತ್ತಿರುವ ಫಲಾನುಭವಿಗಳ ಗಮನಕ್ಕೆ. ಏನಪ್ಪ ಅಂತಂದರೆ, ಪಿಂಚಣಿದಾರರು ಪ್ರತಿ ತಿಂಗಳು ಪಡೆಯುತ್ತಿರುವ ಪಿಂಚಣಿ ಸೌಲಭ್ಯವು ಪ್ರಸಕ್ ಪ್ರಸ್ತುತ ಈ ಕೆಳಕಂಡ ಕಾರಣಗಳಿಂದ ನಿಂತು ಹೋಗಿದೆ, ಬರ್ತಾ ಇಲ್ಲ. ಕೆಲವರಿಗೆ ಪಿಂಚಣಿಗಳು ತುಂಬ ದಿನಗಳಿಂದ ಬರ್ತಾ ಇಲ್ಲ, ನಿಂತು ಹೋಗಿದೆ. ಕಾರಣ ಏನಪ್ಪ ಅಂತಂದರೆ, ಕೆಲವು ಲೋಪದೋಷಗಳಿಂದ ನಿಮ್ಮ ಪಿಂಚಣಿ ಬರ್ತಾ ಇಲ್ಲ. ಕಾರಣಗಳೇನಪ್ಪ ಅಂತಂದರೆ, ನೋಡಿ, ಇಲ್ಲಿ ನಾಲ್ಕು ವಿಧಗಳಿದ್ದಾವೆ. ಇವೆಲ್ಲ ನಾಲ್ಕು ವಿಧಗಳಲ್ಲಿ ನಿಮಗೆ ತೊಂದರೆ ಆಗ್ತಾಯಿದೆ. ಏನಪ್ಪ ಅಂತಂದರೆ, N C P I mapping. N C P I mapping ಮಾಡಿಸಿರಲ್ಲ ನೀವು. N C P I mapping ಅಂತಂದರೆ ಆಧಾರ್ ಕಾರ್ಡನ್ನ ನೀವು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಬೇಕು. ಅದನ್ನು ಮಾಡಿಲ್ಲ ಅಂತಂದರೆ ನಿಮಗೆ ಪಿಂಚಣಿ ಅನ್ನೋದು ಬರಲ್ಲ. N C P I Aadhaar card mapping link ಏನಕ್ಕೆ ಮಾಡ್ಬೇಕು? ನಾವು ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ ಮಾಡಿಸ್ಬೇಕಾದ್ರೆ ನಾವು ಆಧಾರ್ ಕಾರ್ಡ್ ಕೊಟ್ಟಿರ್ತೀವಲ್ಲ ಅಂತ ನಾವು ನೀವು ತಿಳ್ಕೊಬೋದು. ಇಲ್ಲ ಸ್ನೇಹಿತರೆ, ದಯವಿಟ್ಟು ನೀವು ಒಂದು ಸಲ ನಿಮ್ಮ ಆಧಾರ್ ಕಾರ್ಡನ್ನ ತಗೊಂಡು, ನಿಮ್ಮ ಬ್ಯಾಂಕ್ ಅಕೌ ಬ್ಯಾಂಕ್ ಪಾಸ್ಬುಕ್ನ ತಗೊಂಡು ನೀವು ಬ್ಯಾಂಕ್ ಹತ್ರ ಹೋಗಿ ಬಯೋಮೆಟ್ರಿಕ್ನ ಕೊಟ್ಟು ನೀವು ಮ್ಯಾಪಿಂಗ್ನ ಮಾಡಿಸ್ಲೇಬೇಕು. N C P I mapping ಮಾಡಿದ್ರೆ ಕೆಲವ್ರಿಗೆ ಬಂದೇ ಬರುತ್ತೆ. N C P I mapping inactive ಆಗಿದ್ದರೆ ಯಾವುದೇ ಕಾರಣಕ್ಕೂ ನಿಮಗೆ ಪಿಂಚಣಿ ಅನ್ನೋದು ಬರಲ್ಲ. ಅದನ್ನು N C P I mapping ಮಾಡಿ ಅದನ್ನು ಇನ್ಆಕ್ಟಿವ್ ಅನ್ನೋಂಥ ಇರೋದನ್ನ ಆಕ್ಟಿವ್ ಅಂತ ಮಾಡಿಸ್ಬೇಕಾಗುತ್ತೆ. ದಯವಿಟ್ಟು ಅದನ್ನು ನೀವು ಮಾಡಿಸಿದ್ರೆ ಖಂಡಿತ ಪಿಂಚಣಿ ಅನ್ನೋದು ಬಂದೇ ಬರುತ್ತೆ. ಇನ್ವ್ಯಾಲಿಡ್ ಆಧಾರ್ ಯಾವ ಯಾವ ರೀತಿಯಪ್ಪ ಅಂತಂದರೆ, ನಿಮ್ಮ ಆಧಾರ್ ಸಂಖ್ಯೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಲ್ಲ, ಇಲ್ಲ ನಿಮ್ಮ ಪಿಂಚಣಿಗೆ ಲಿಂಕ್ ಆಗಿರಲ್ಲ. ದಯವಿಟ್ಟು ಅದನ್ನ ಇನ್ಆಕ್ಟಿವ್ ಇರೋದನ್ನ ಆ್ಯಕ್ಟಿವ್ ಮಾಡಬೇಕಾಗುತ್ತೆ. ಇದು ಕೂಡ ಬ್ಯಾಂಕಲ್ಲೇ ಮಾಡ್ತಾರೆ. ದಯವಿಟ್ಟು ನಿಮ್ಮ ಬಯೋಮೆಟ್ರಿಕ್ನೆಲ್ಲ ನೀವು ಅಪ್ಡೇಟ್ ಮಾಡಿಸಿ, ಅದನ್ನು ನೀವು ಇನ್ಆಕ್ಟಿವ್ ಇರೋದ, ಇನ್ವಾಲಿಡ್ ಇರೋದ, ಇನ್ಆಕ್ಟಿವ್ ಇರೋದ ಆ್ಯಕ್ಟಿವ್ ಮಾಡಿದ್ರೆ ಖಂಡಿತ ನಿಮಗೆ. ಯಾಕಪ್ಪ ಅಂತಂದರೆ, ಇದನ್ನ ಸರ್ಕಾರದಿಂದ ಇದನ್ನ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷ ಸುರಕ್ಷಾ ವೇತನ, ಅಂಗವಿಕಲರ ವೇತನ, ವಿಧವೆ ವೇತನ, ಇನ್ನಿತರೆ ಪಿಂಚಣಿಗಳನ್ನು ಪಡೆಯುತ್ತಿರುವ ಎಲ್ಲ ಫಲಾನುಭವಿಗಳು ಕಡ್ಡಾಯವಾಗಿ ಆಧಾರ್ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಬೇಕು ಈ ಮೂಲಕ ಕೋರಲಾಗಿದೆ. ದಯವಿಟ್ಟು ಇದನ್ನು ಯಾರ್ಯಾರಿಗೆ ಗೊತ್ತಿಲ್ಲ, ಖಂಡಿತ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಗೊತ್ತಾಗಿಲ್ಲ ಅಂದರೆ ಆಧಾರ್ ವೆಬ್ಸೈಟ್ಗೆ ಹೋಗಿ ಮೈ ಆಧಾರ್ ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಅಲ್ಲಿ ಡೆಮೋಗ್ರಾಫಿಕ್ did not match ಅಂತ ಒಂದು ಆಪ್ಷನ್ ಬರೋದಿಲ್ಲ, ಲಾಗಿನ್ ಅಂತ ಬರುತ್ತೆ. ಅಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ, O T P captcha code ಹಾಕಿ ನೀವು ಒ ಟಿ ಪಿನ ನೀವು ಎಂಟರ್ ಮಾಡಿದ್ರೆ ಅಲ್ಲಿ ಬ್ಯಾಂಕ್ ಸೀಡಿಂಗ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಬ್ಯಾಂಕ್ ಸೀಡಿಂಗ್ ಆಪ್ಷನ್ನಲ್ಲಿ ನಿಮಗೆ ಯಾವ ಬ್ಯಾಂಕಿಗೆ ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿದೆ, ಪಿಂಚಣಿ ಯಾವ ಅಕೌಂಟಿಗೆ ಬರ್ತಾ ಇದೆ. ನಿಮ್ಮ ಪಿಂಚಣಿ ನೀವು ಕರ್ನಾಟಕ ಬ್ಯಾಂಕಿಗೆ ನಿಮ್ಮ ಆಧಾರ್ ಲಿಂಕ್ ಆಗಿದ್ದರೆ ಕರ್ನಾಟಕ ಬ್ಯಾಂಕಿಗೆ ಬರುತ್ತೆ, S B I bank link ಆಗಿದ್ದರೆ ಎಸ್ ಬಿ ಐಗೆ ಬರುತ್ತೆ. ಎರಡು ಅಕೌಂಟ್ ಇದೆ ಸರ್, ನಮ್ಗೆ ಮೊದಲು ಪಿಂಚಣಿ ಕೆನರಾ ಬ್ಯಾಂಕ್ ಬರ್ತಾಯಿತ್ತು, ನನಗೆ ಈಗ ಆಟೋಮೆಟಿಕಲಿ ಕರ್ನಾಟಕ ಬ್ಯಾಂಕ್ ಬರ್ತಾಯಿದೆ ಹೆಂಗೆ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡು ಯಾವ ಬ್ಯಾಂಕಿಗೆ ಮ್ಯಾಪಿಂಗ್ ಆಗಿರುತ್ತೋ ಆಟೋಮೆಟಿಕ್ಕಿಗೆ ಆ ಪಿಂಚಣಿ ಅನ್ನೋದು ಆ ಒಂದು ಬ್ಯಾಂಕಿಗೆ ಜನ್ರೇಟ್ ಆಗುತ್ತೆ. ಸ್ನೇಹಿತರೆ, ನಮ್ಮ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಮಾಹಿತಿಗಳನ್ನ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ.